ಸರ್ದಾರ್ ವಲ್ಲಭಭಾಯಿ ಪಟೇಲ್ ಸ್ವಾತಂತ್ರ್ಯ ಭಾರತದ ಮೊದಲ ಉಪಪ್ರಧಾನಿ ಹಾಗೂ ಗೃಹ ಮಂತ್ರಿ. ಜೀವನದ ಕೊನೆಯವರೆಗೂ ಕಾಂಗ್ರೆಸ್ ಲೀಡರ್ ಆಗಿದ್ರು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಬಿಜೆಪಿ ಇವರು ತೀರ್ಕೊಂಡ ಮೇಲೆ ಆಪೋಸಿಷನ್ ಪಾರ್ಟಿ ಲೀಡರ್ ಆಗಿದ್ರು ಸಹ ಇವರದು ವರ್ಲ್ಡ್ ಬಿಗ್ಗೆಸ್ಟ್ ಸ್ಟ್ಯಾಚುವನ್ನು ನಿರ್ಮಾಣ ಮಾಡ್ತಾರೆ. ಅದರ ಅವಶ್ಯಕತೆ ಆದರೂ ಏನಿತ್ತು? ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಾವು ಅಬ್ಸರ್ವ್ ಮಾಡಬೇಕಾಗಿರೋದು, ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು ಒಮ್ಮೆ RSS ಅನ್ನ ಬ್ಯಾನ್ ಮಾಡಿದ್ರು. ನಮ್ಮ ಈಗಿನ ಪ್ರಧಾನಿ ನರೇಂದ್ರ ಮೋದಿ ಅವರು ಒಮ್ಮೆ RSS ಕಾರ್ಯಕರ್ತರಾಗಿದ್ದರು. RSSನ ಆಕ್ಟಿವ್ ಮೆಂಬರ್ ಆಗಿದ್ರೂ ಕೂಡ ತಮ್ಮ ಸಂಘವನ್ನೇ ಒಮ್ಮೆ ಬ್ಯಾನ್ ಮಾಡಿದಂತಹ ವ್ಯಕ್ತಿಯ ಸ್ಟ್ಯಾಚುವನ್ನು ನರೇಂದ್ರ ಮೋದಿಯವರು ಯಾಕೆ ನಿರ್ಮಾಣ ಮಾಡಿದ್ರು? ಮಹಾತ್ಮ ಗಾಂಧಿಗೆ ನಿರ್ಮಾಣ ಮಾಡದೇ ಇರುವಂತಹ ಸ್ಟ್ಯಾಚು ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರಿಗೆ ಅವಶ್ಯಕತೆ ಇತ್ತ? ಇದೆಲ್ಲ ಪ್ರಶ್ನೆಗಳು ನಮ್ಮ ಮುಂದೆ ಬರುತ್ತೆ. ಇದಕ್ಕೆ ಸಮಂಜಸವಾದ ಉತ್ತರವನ್ನ ಇವತ್ತು ನಾನು ನಿಮಗೆ ತಿಳಿಸ್ತೀನಿ. ಇವತ್ತೇನು ನಾವು ಸ್ವಾತಂತ್ರ್ಯ ಭಾರತವನ್ನು ನೋಡ್ತಾ ಇದ್ದೀವಲ್ವಾ, ಬ್ರಿಟಿಷರು ನಮಗೆ 1947ರಲ್ಲಿ ಸ್ವಾತಂತ್ರ್ಯವನ್ನು ಕೊಟ್ಟರು. ಅವಾಗ ಹೇಗಿತ್ತಲ್ಲ ಭಾರತ, ಅದು ಈ ಭಾರತ ಆಗಿರಲಿಲ್ಲ. ಇವತ್ತು ನಾವೆಲ್ಲ ಏನು ಬದುಕ್ತಾ ಇದ್ದೀವಲ್ವಾ, ಜಿಯೋಗ್ರಫಿಕಲಿ ನಾವು ಯಾವ ಭಾರತವನ್ನು ನೋಡ್ತಾ ಇದ್ದೀವಿ ಆ ರೀತಿ ಇರಲಿಲ್ಲ ನಮ್ಮ ಭಾರತ. ಹರಿದು ಹಂಚಿ ಹೋಗಿತ್ತು. ಬ್ರಿಟಿಷರು ನಮಗೆ ಸ್ವಾತಂತ್ರ್ಯವನ್ನು ಕೊಟ್ಟಾಗ 584 ಪ್ರಿನ್ಸ್ಲಿ ಸ್ಟೇಟ್ಸ್ ಇತ್ತು. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಆ 584 ಪ್ರಿನ್ಸ್ಲಿ ಸ್ಟೇಟ್ಸ್ಗಳಿಗೆ ಸ್ವಾತಂತ್ರ್ಯ ಸಿಕ್ತು ಅಂತ ನಾವು ಹೇಳ್ಬೋದು. ಈ 584 ಪ್ರಿನ್ಸ್ಲಿ ಸ್ಟೇಟ್ಸ್ಗೆ ಮೂರು ಆಪ್ಷನ್ ಇತ್ತು. ಒಂದು, ಭಾರತದ ಜೊತೆ ಸೇರ್ಕೊಳ್ಬೇಕು, ಇಲ್ಲ ಸ್ವತಂತ್ರವಾಗಿರಬೇಕು, ಇಲ್ಲ ಅಂತಂದ್ರೆ ಪಾಕಿಸ್ತಾನದ ಜೊತೆ ಮರ್ಜ್ ಆಗಬೇಕು ಅಂತ. ಇಲ್ಲಿ ನಾವೆಲ್ಲರೂ ಒಂದು ವಿಷಯವನ್ನ ಅಬ್ಸರ್ವ್ ಮಾಡಬೇಕು. ಈ 584 ಪ್ರಿನ್ಸ್ಲಿ ಸ್ಟೇಟ್ಸ್ ಏನಿತ್ತಲ್ಲ, ಎಲ್ಲದೂ ಕೂಡ ಡಿಫ್ರೆಂಟ್ ಆಗಿತ್ತು. ಅಂದರೆ ಭಾಷೆ ಡಿಫ್ರೆಂಟು, ನಾವು ತಿನ್ನೋ ಊಟ ಡಿಫ್ರೆಂಟ್ ಆಗಿತ್ತು, ಬಟ್ಟೆ ಡಿಫ್ರೆಂಟ್ ಆಗಿತ್ತು, ಪದ್ಧತಿಗಳು ಎಲ್ಲದೂ ಕೂಡ ಡಿಫ್ರೆಂಟ್ ಆಗಿತ್ತು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಆ ಎಲ್ಲ ರಾಜ್ಯಗಳಲ್ಲಿಯೂ ಸಹ ತಮ್ಮನ್ನ ತಾವು ಆಳ್ಕೊಳ್ಳಬಲ್ಲಂತಹ ರಾಜರಿದ್ರು. ಈಗ ಅವ್ರ ಸ್ಟೇಟ್ಸ್ನ ಅವರೇ ನಿಭಾಯಿಸ್ಕೊಂಡು ಹೋಗಿ ತಮ್ಮ ರಾಜ ಮರ್ಯಾದೆ ಅವ್ರಿಗೆ ಸಿಗ್ತಾ ಇತ್ತು. ಇದೆಲ್ಲವೂ ಕೂಡ ಇದ್ದಾಗ ಅವ್ರು ಹೇಗೆ ಬಿಟ್ಕೊಡೋಕೆ ಸಾಧ್ಯ ಆಗುತ್ತೆ? ಒಮ್ಮೆ ಯೋಚನೆ ಮಾಡಿ. ನಾವು ಒಂದು ರಾಜ್ಯದ ರಾಜ್ಯ ಆಗಿರ್ತೀವಿ, ಯಾರೋ ಬಂದು ಇಲ್ಲ ನೀನು ನಾಳೆಯಿಂದ ನಿನ್ನ ರಾಜ ಪದವಿಯನ್ನ ಬಿಟ್ಟು ನಾಳೆಯಿಂದ ನೀನು ಆರಾಮಾಗಿ ಸಾಮಾನ್ಯ ಮನುಷ್ಯನಂತೆ ಬದುಕಬೇಕು ಅಂದ್ರೆ ನಾವು ಒಪ್ಕೊಳ್ತೀವಾ? ಅಸಾಧ್ಯ ಅನ್ಸುತ್ತಲ್ವಾ? ಬ್ರಿಟಿಷರು ಹಾಗೆ ಅನ್ಕೊಂಡಿದ್ರು, ನಾವು ಹೀಗೆ ಬಿಟ್ಟು ಹೋದ್ರೆ ಭಾರತ ಅಖಂಡ ಆಗೋಕ್ ಸಾಧ್ಯ ಇಲ್ಲ ಅಂತಾನೆ ಅವ್ರು ನಮಗೆ ಸ್ವಾತಂತ್ರ್ಯವನ್ನ ಕೊಟ್ಟಿದ್ದು. ಆದ್ರೆ ಆ ಒಬ್ಬ ವ್ಯಕ್ತಿಯಿಂದ ಅಸಾಧ್ಯ ಅನ್ನೋದು ಸಾಧ್ಯ ಆಯಿತು. ಅವರೇ ಸರ್ದಾರ್ ವಲ್ಲಭಭಾಯಿ ಪಟೇಲ್. ಕಾಂಗ್ರೆಸ್ ಇಂಟರ್ನಲ್ ಕಮಿಟಿಯಲ್ಲಿ ಒಂದು ಎಲೆಕ್ಷನ್ ನಡೆಯುತ್ತೆ, 15 ಜನರ ಒಂದು ಎಲೆಕ್ಷನ್ ನಡೆಯುತ್ತೆ. ಆಗ ಅತಿ ಹೆಚ್ಚು ಓಟನ್ನು ತೆಗೆದುಕೊಂಡವರು ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು. ಆಗ ನೋಡಿದ್ರೆ ಅವರೇ ಭಾರತ ದೇಶದ ಮೊದಲ ಪ್ರಧಾನಿ ಆಗಬೇಕಾಗಿತ್ತು. ಆದರೆ ಒಳಗೇನೋ ಒಂದು ಸಂಚು ನಡೆಯುತ್ತೆ. ಗಾಂಧೀಜಿಯವರ ಒತ್ತಾಯದ ಮೇರೆಗೆ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು ತಮ್ಮ ಪದವಿಯನ್ನು ಬಿಟ್ಕೊಡ್ತಾರೆ, ದೇಶ ಸೇವೆಗಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಡ್ತಾರೆ. ಅವರು ಪ್ರಥಮ ಗೃಹಮಂತ್ರಿಯಾಗಿ, ಭಾರತ ದೇಶದ ಪ್ರಥಮ ಗೃಹಮಂತ್ರಿಯಾಗಿ ಈ ಎಲ್ಲ ಚದುರಿ ಹೋದಂತಹ ಎಲ್ಲ ರಾಜ್ಯಗಳನ್ನು ಒಂದುಗೂಡಿಸುವ ಕೆಲಸಕ್ಕೆ ಕೈ ಹಾಕ್ತಾರೆ. ಮಹಾತ್ಮ ಗಾಂಧೀಜಿಯವರೇ ಹೇಳ್ತಾರೆ, ಸರ್ದಾರ್ಜಿ, ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ಪ್ರತಿಯೊಂದು ಡಿಫ್ರೆಂಟ್ ಆಗಿದೆ, ಅದನ್ನ ನೀವು ಮಾತ್ರ ಸರಿ ಮಾಡೋಕೆ ಸಾಧ್ಯ, ಹಾಗಾಗಿ ಈ ಜವಾಬ್ದಾರಿಯನ್ನ ನೀವೇ ವಹಿಸ್ಕೊಳ್ಬೇಕು ಅಂತ ಮಹಾತ್ಮ ಗಾಂಧೀಜಿಯವರೇ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ ಹೇಳ್ತಾರಂತೆ. ಪಟೇಲ್ ಅವರು ಹಾಗೂ ಅವರ ಸೆಕ್ರೆಟರಿ VP Menon ಅವರು ಸೇರ್ಕೊಂಡು ಎಲ್ಲ ಪ್ರಿನ್ಸ್ಲಿ ಸ್ಟೇಟ್ಸ್ಗೆ ಹೋಗ್ತಾರೆ. ಜೊತೆಗೆ ರಾಜರನ್ನ ತಾವಿರೋ ಪ್ಲೇಸ್ಗೆ ಕರ್ಸ್ಕೊಳ್ತಾರೆ. ಹಲವಾರು ವಿಚಾರಗಳು ಡಿಸ್ಕಷನ್ ನಡೆಯುತ್ತೆ. ಎಲ್ಲ ಆದ್ಮೇಲೆ ಒಂದಿಷ್ಟು ಜನರನ್ನ, ಅಂದ್ರೆ ಒಂದಿಷ್ಟು ರಾಜರಲ್ಲಿ ತಮ್ಮ ದೇಶಭಕ್ತಿಯನ್ನ ಜಾಗೃತಗೊಳಿಸೋ ಮುಖಾಂತರ ಅವರು ಭಾರತಕ್ಕೆ ಸೇರ್ಕೊಳ್ಳಿ ಅಂತ ಹೇಳ್ತಾರೆ. ಒಂದಿಷ್ಟು ಜನರಿಗೆ ಅಕಸ್ಮಾತ್ ಭಾರತಕ್ಕೆ ಸೇರ್ಲಿಲ್ಲ ಅಂದ್ರೆ ಏನ್ ಆಗತ್ತೆ ಅನ್ನೋ ಎಚ್ಚರಿಕೆಯನ್ನ ಕೊಡ್ತಾರೆ. ನಂತರ ಭಾರತಕ್ಕೆ ಯಾವ ಪ್ರಿನ್ಸ್ಲಿ ಸ್ಟೇಟ್ ಸೇರ್ಕೊಳ್ಳುತ್ತೋ ಆ ಎಲ್ಲ ಪ್ರಿನ್ಸ್ಲಿ ಸ್ಟೇಟ್ಸ್ನ ಜವಾಬ್ದಾರಿ, ಅಂದ್ರೆ ಏನೇ ಫಾರಿನ್ ಅಫೇರ್ಸ್ ಆಗಿರ್ಬೋದು, ಕಮ್ಯುನಿಕೇಷನ್ಸ್ ರಿಲೇಟೆಡ್ ಏನೇ ಇದ್ರೂ ಕೂಡ, ಅಂದ್ರೆ ರೋಡ್, ರೈಲ್ವೆ, ಪೋಸ್ಟಲ್ ಸರ್ವಿಸ್ ಎಲ್ಲ ಜವಾಬ್ದಾರಿಯನ್ನ ಕೂಡ ಭಾರತ ಸರ್ಕಾರ ನೋಡ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಇದೆಲ್ಲದೂ ಕೂಡ ಮಾತುಕತೆ ಆದ್ಮೇಲೆ 560 ಪ್ರಿನ್ಸ್ಲಿ ಸ್ಟೇಟ್ಸ್ಗಳು ಭಾರತದೊಂದಿಗೆ ಮರ್ಜ್ ಆಗೋಕೆ ಒಪ್ಕೊಳ್ತವೆ. ಒಪ್ಕೊಂಡ ತಕ್ಷಣ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಸುಮ್ಮನೆ ಬಿಡಲಿಲ್ಲ. ಒಂದು ಡಾಕ್ಯುಮೆಂಟ್ನ ರೆಡಿ ಮಾಡ್ತಾರೆ. ಆಗಸ್ಟ್ 15 1947 ಒಂದು ಡೆಡ್ಲೈನ್ ಅನ್ನ ಕೊಡ್ತಾರೆ. ಆ ಡೆಡ್ಲೈನ್ ಅಲ್ಲಿ ಇವರು ಸೈನ್ ಮಾಡಬೇಕು, ಡಾಕ್ಯುಮೆಂಟ್ ಆಫ್ ಅಕ್ಸೆಷನ್ ಅಂತ ಹೇಳ್ತಾರೆ. ಆ ಒಂದು ಡಾಕ್ಯುಮೆಂಟ್ಗೆ ಸೈನ್ ಹಾಕಬೇಕು ಅನ್ನೋದನ್ನ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಹೇಳ್ತಾರೆ. 560 ರಾಜ್ಯಗಳು ಕೂಡ ಮರ್ಜ್ ಆಗೋಕೆ ಒಪ್ಕೊಂಡ್ರೆ 3 ರಾಜ್ಯಗಳು, ಅದು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಪ್ರಕಾರ 3 ರಾಜ್ಯಗಳು ನಮಗೆ ಬಹಳ ಮುಖ್ಯ. ಆದ್ರೆ ಆ 3 ರಾಜ್ಯಗಳು ಭಾರತದೊಂದಿಗೆ ಸೇರ್ಕೊಳೋದಕ್ಕೆ ಒಪ್ಕೊಳೋದಿಲ್ಲ. ಅದು ಯಾವುದು ಅಂದ್ರೆ ಹೈದರಾಬಾದ್, ಜಮ್ಮು ಕಾಶ್ಮೀರ್, ಜುನಾಗಢ್. ಜುನಾಗಢ್ ಯಾಕೆ ಪಟೇಲ್ಜಿಗೆ ತುಂಬಾ ಇಂಪಾರ್ಟೆಂಟ್ ಅನಿಸ್ತು ಅಂದ್ರೆ, ಇದು ಪಟೇಲ್ಜಿ ಅವರ ಹೋಮ್ ಸ್ಟೇಟ್ ಆದ ಗುಜರಾತಲ್ಲಿತ್ತು. ಜೊತೆಗೆ ಖಾತ್ಯಾವಾರ್ ಡಿಸ್ಟಿಕ್ ಅಲ್ಲಿ ಫೇಮಸ್ ಸೋಮನಾಥ ಟೆಂಪಲ್ ಇತ್ತು. ಇದರೊಂದಿಗೆ 80% ಪಾಪ್ಯುಲೇಷನ್ ಜುನಾಗಢ್ದು ಹಿಂದೂಗಳಿದ್ರು. ಹಾಗೂ ಇದು ಪಾಕಿಸ್ತಾನದಿಂದ ಬಹಳ ದೂರ ಇತ್ತು, ಏನು ಪಾಯಿಂಟೇ ಇರಲಿಲ್ಲ ಜುನಾಗಢ್ ಪಾಕಿಸ್ತಾನದ ಜೊತೆ ಮರ್ಜ್ ಆಗೋಕೆ. ಆದರೆ ಜುನಾಗಢದ ನವಾಬ ಏನಿದ್ದ ಅವನು ಮುಸ್ಲಿಂ ಆಗಿದ್ರಿಂದ ಅವನಿಗೆ ಪಾಕಿಸ್ತಾನದ ಜೊತೆ ಮರ್ಜ್ ಆಗಬೇಕು ಅನ್ನೋ ಆಸೆ ಇತ್ತು. ಆದರೆ ಪಟೇಲ್ಜಿ ತುಂಬ ಯೋಚನೆ ಮಾಡ್ತಾರೆ. ಡಿಪ್ಲೊಮೆಟಿಕಲಿ ಅವ್ರು ಏನು ಮಾಡ್ತಾರೆ ಅಂದರೆ ಇಂಡಿಯನ್ ಫೋರ್ಸನ್ನು ಕಳಿಸ್ಬಿಟ್ಟು ಪಾಕಿಸ್ತಾನಕ್ಕೆ ಡಿಮ್ಯಾಂಡ್ ಮಾಡ್ತಾರೆ, ನಮಗೆ ಜುನಾಗಢ್ ಬೇಕೇ ಬೇಕು ಅಂತ. ಬಹಳ ಕಷ್ಟದ ನಂತರ ಜುನಾಗಢ್ ನಮ್ಮ ಕೈ ಸೇರುತ್ತೆ. ಹೇಗೆ ಅಂದರೆ, ಅನಂತರ ಜುನಾಗಢದ ನವಾಬ ಕರಾಚಿಗೆ ಓಡ್ ಹೋಗ್ತಾನೆ. ಅವನು ಕರಾಚಿಗೆ ಹೋದ್ಮೇಲೆ ಇಂಡಿಯನ್ ಮಿಲಿಟರಿ ಫೋರ್ಸ್ ಎಲ್ಲ ಹೋಗಿ ಜುನಾಗಢವನ್ನು ವಶಪಡಿಸಿಕೊಂಡು ಅನಂತರ ಅಲ್ಲಿ ಪಬ್ಲಿಕ್ ವೋಟಿಂಗ್ ಆಗುತ್ತೆ. ಪಬ್ಲಿಕ್ ವೋಟಿಂಗ್ ಅಲ್ಲಿ ನಮಗೆ ಗೊತ್ತಾಗುತ್ತೆ ಅಲ್ಲಿಯ 99% ಜನ ಕೂಡ ಭಾರತದೊಂದಿಗೆ ಮರ್ಜ್ ಆಗೋಕೆ ಆಸೆಯನ್ನ ಇಟ್ಕೊಂಡಿದ್ರು ಅಂತ. ಈ ರೀತಿ ಜುನಾಗಢ ಭಾರತಕ್ಕೆ ಸೇರುತ್ತೆ. ಅನಂತರದ್ದೇ ದೊಡ್ಡ ರಾಜ್ಯ ಅಂದ್ರೆ ಅದೇ ಹೈದರಾಬಾದ್. ಹೈದರಾಬಾದ್ ಅಂದ್ರೆ ಇವತ್ತು ನಾವೇನು ನೋಡ್ತಾ ಇದ್ದೀವಲ್ವಾ, ಆಂಧ್ರ ಪ್ರದೇಶ, ತೆಲಂಗಾಣ, ಕರ್ನಾಟಕ, ಮಹಾರಾಷ್ಟ್ರ ಇವೆಲ್ಲವನ್ನ ಸೇರಿ ಅವಾಗ ಹೈದರಾಬಾದ್ ರಾಜ್ಯ ಒಂದು ಪ್ರಿನ್ಸ್ಲಿ ಸ್ಟೇಟ್ ಅಂತ ನಾವು ನೋಡ್ತಾ ಇದ್ವಿ. ಎಲ್ಲೂ ಕೂಡ ಒಂದು 80% ಪಾಪ್ಯುಲೇಷನ್, ಅತಿ ಹೆಚ್ಚಾದ ಪಾಪ್ಯುಲೇಷನ್ ಹಿಂದೂಗಳದ್ದಾಗಿತ್ತು. ಆದ್ರೆ ಹೈದರಾಬಾದ್ನ ನಿಜಾಮ ಮಾತ್ರ ತಾನು ಇಂಡಿಪೆಂಡೆಂಟ್ ಆಗಿರ್ತೀನಿ, ಇಲ್ಲ ಅಂತಂದ್ರೆ ಪಾಕಿಸ್ತಾನದ ಜೊತೆ ಸೇರ್ತೀನಿ, ಆದ್ರೆ ಭಾರತದ ಜೊತೆ ಸೇರಲ್ಲ ಅಂತ ಕೂತಿದ್ದ. ನೋಡಿ, ಇದು ಹೆಂಗ್ ನಡೀತು ಅಂದ್ರೆ, ನಮಗೆ ಸ್ವಾತಂತ್ರ್ಯ ಸಿಕ್ಕು 1 ವರ್ಷಗಳಾದ್ರೂ ಕೂಡ ಹೈದರಾಬಾದಿನ ನಿಜಾಮ ಮಾತ್ರ ಭಾರತದ ಜೊತೆ ಮರ್ಜ್ ಆಗೋಕೆ ಅವನು ಒಪ್ಕೊಳೋದೇ ಇಲ್ಲ. ಇಷ್ಟೆಲ್ಲ ಆಗುತ್ತೆ. ನೆಹರು ಹೈದರಾಬಾದ್ ಮೇಲೆ ಯಾವತ್ತೂ ಕೂಡ ಮಿಲಿಟರಿ ಆ್ಯಕ್ಷನ್ ತಗೊಳೋಕೆ ಒಪ್ಕೊಳೋದೇ ಇಲ್ಲ. ಅವರು ಬೇಡ ಬೇಡ ಅಂತಾನೆ ಹೇಳ್ತಾ ಇರ್ತಾರೆ. ಆದರೆ ಪಟೇಲ್ಜಿ ಒಂದು ಮಾತನ್ನ ಹೇಳ್ತಾರೆ, ಇಂಡಿಪೆಂಡೆಂಟ್ ಹೈದರಾಬಾದ್ ಯಾವತ್ತೂ ನಮ್ಮ ಭಾರತದ ಒಂದು ಬೆಲ್ಲಿಯೊಳಗೆ ಕ್ಯಾನ್ಸರ್ ಇದ್ದಂಗೆ ಅಂತ. ಯೋಚನೆ ಮಾಡಿ, ಹೈದರಾಬಾದ್ ಒಂದು ಜಿಯೋಗ್ರಫಿಕಲಿ ನಾವು ಯೋಚನೆ ಮಾಡಿದ್ರೆ ದೇಶದ ಬಹುದೊಡ್ಡ ಭಾಗನೇ ಬೇರೆ ದೇಶ ಆಗಿ ಹೋಗುತ್ತೆ ನಾವು ಇಂಡಿಪೆಂಡೆಂಟ್ ಆಗಿ ಬಿಟ್ರೆ, ಅಥವಾ ಪಾಕಿಸ್ತಾನಕ್ಕೆ ಸೇರಿದ್ರೆ. ಭಾರತ ಇಲ್ಲಿದೆ, ಹೈದರಾಬಾದ್ನ ಒಮ್ಮೆ ಅರ್ಥ ಮಾಡ್ಕೊಳ್ಬೇಕು. ಈಗಿನ ಕರ್ನಾಟಕ, ಮಹಾರಾಷ್ಟ್ರ ಎಲ್ಲವೂ ಕೂಡ ಪಾಕಿಸ್ತಾನದ ಪಾರ್ಟ್ ಅಂದ್ರೆ ನಾವು ಯೋಚನೆ ಮಾಡೋಕ್ಕಾಗತ್ತಾ? ಇದೆಲ್ಲವನ್ನ ತಲೆಯಲ್ಲಿ ಇಟ್ಕೊಂಡಂತಹ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು, ನೆಹರು ಅವರು ಯುರೋಪ್ ಟ್ರಿಪ್ಪಲ್ಲಿದ್ದಾಗ, ಇವರು ಆಕ್ಟಿಂಗ್ ಪ್ರೈಮ್ ಮಿನಿಸ್ಟರ್ ಆಗಿ ಕೆಲಸ ಮಾಡ್ತಿದ್ದಾಗ ಇಂಡಿಯನ್ ಆರ್ಮಿಗೆ ಒಂದು ಆರ್ಡರ್ ಪಾಸ್ ಮಾಡ್ತಾರೆ, ಹೋಗಿ ಹೈದರಾಬಾದನ್ನು ವಶಪಡಿಸಿಕೊಳ್ಳಿ ಅಂತ. ಇದಕ್ಕೆ ಆಪರೇಷನ್ ಪೋಲೋ ಅಂತ ಕರೀತಾರೆ. ಇದು 1948 ಸೆಪ್ಟೆಂಬರ್ ತಿಂಗಳಲ್ಲಿ ಆಪರೇಷನ್ ಪೋಲೋ ಸ್ಟಾರ್ಟ್ ಆಗುತ್ತೆ. ನಾಲ್ಕೇ ನಾಲ್ಕು ದಿನಗಳಲ್ಲಿ ಇಂಡಿಯನ್ ಆರ್ಮಿ ಇಡೀ ಹೈದರಾಬಾದನ್ನು ವಶಪಡಿಸಿಕೊಳ್ಳುತ್ತೆ. ಹೈದರಾಬಾದ್ ಭಾರತಕ್ಕೆ ಸೇರುತ್ತೆ. ಅನಂತರದ್ದೇ ಜಮ್ಮು ಕಾಶ್ಮೀರ್. ಜಮ್ಮು ಕಾಶ್ಮೀರನ್ನ ಭಾರತದ ಒಳಗೆ ಸೇರಿಸಿಕೊಳ್ಳುವ ಜವಾಬ್ದಾರಿಯನ್ನು ತೆಗೆದುಕೊಂಡವರು ನೆಹರು. ಈಗಲೂ ಸಹ ಜಮ್ಮು ಕಾಶ್ಮೀರ್ ಭಾರತಕ್ಕೆ ಸಮಸ್ಯೆಯಾಗಿ ಉಳಿದಿದೆ. ಅಷ್ಟೇ ಅಲ್ಲ, ನೆಹರು ಅವರ ಆಡಳಿತಾವಧಿಯಲ್ಲಿ ಭಾರತ 1.25 lakh square kilometre ಜಾಗವನ್ನು ಕಳ್ಕೊಳ್ತು. ಅದು ಯಾವುದಕ್ಕೆ? ಪಾಕಿಸ್ತಾನ ಮತ್ತು ಚೀನಾಕ್ಕೆ. ಈಗ ಯೋಚನೆ ಮಾಡಿ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ ಅತಿ ಎತ್ತರದ ಸ್ಟ್ಯಾಚುವಿನ ಅಗತ್ಯ ಇತ್ತೋ ಇಲ್ವೋ, ಅವರು ಅದನ್ನ ಡಿಸರ್ವ್ ಮಾಡ್ತಿದ್ರೋ ಇಲ್ವೋ ಅಂತ. ಅಕಸ್ಮಾತ್ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಇಲ್ಲ ಅಂದಿದ್ರೆ ಇವತ್ತು ನಾವೇನು ಬದುಕ್ತಾ ಇದೀವಲ್ವಾ, ಆ ಭಾರತ ಇರ್ತಾ ಇರಲಿಲ್ಲ. ಅಖಂಡ ಭಾರತದ ಕಲ್ಪನೆಯೂ ಕೂಡ ನಾವು ಮಾಡೋಕ್ಕಾಗ್ತಾ ಇರಲಿಲ್ಲ. ಎಷ್ಟೊಂದು ದಾಳಿಗಳಾಗ್ತಾ ಇತ್ತು. ಬರೀ ಹೈದರಾಬಾದ್ ಒಂದೇ ಇಂಡಿಪೆಂಡೆಂಟ್ ಸ್ಟೇಟ್ ಆಗಿದ್ದಾಗ ರಜಕರ್ ಅನ್ನೋ ಒಂದು ಗುಂಪಿನಿಂದ ಎಷ್ಟು ದಾಳಿಗಳಾಯ್ತು ನಮಗೆ. ಬ್ರಿಟಿಷ್ ಅನ್ಕೊಂಡಿದ್ರು ಭಾರತಕ್ಕೆ ಸ್ವಾತಂತ್ರ್ಯ ಕೊಟ್ಟರೆ ಒಂದು ವರ್ಷ ಕೂಡ ಅವರು ಸರಿಯಾಗಿ ಆಡಳಿತ ಮಾಡೋಕ್ಕಾಗಲ್ಲ ಅಂತ. ಆದರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಗಟ್ಟಿ ನಿರ್ಧಾರದಿಂದ ಇವತ್ತು ಭಾರತ ಏಕೀಕರಣವಾಗಿ ಇಷ್ಟು ಅಭಿವೃದ್ಧಿಯ ಪಥದತ್ತ ನಾವು ಸಾಗ್ತಾ ಇದ್ದೀವಿ ಅಂದರೆ ಅದು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಂದ. ಜೈ ಹಿಂದ್.